Hello friends, welcome back to Study Circle. Computer ಸಾಕ್ಷರತೆಯ ಎರಡನೇ ವಿಡಿಯೋ ಇದು ಆಗಿರುತ್ತದೆ. ಈ ವಿಡಿಯೋನಲ್ಲಿ ಡಿಸ್ಕಸ್ ಮಾಡಿರುವಂತಹ ಕಂಪ್ಯೂಟರ್ ಸಾಕ್ಷರತೆಯ ಪ್ರಶ್ನಾವಳಿಗಳು ನಿಮ್ಮ ಬರುವ village accountant, PDO ಮೊದಲಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೇರವಾಗಿ ಸಹಾಯಕವಾಗಿರುತ್ತವೆ. ಸೊ ವಿಡಿಯೋದ ಲಾಸ್ಟ್ವರೆಗೆ ಇರಿ. ಸ್ಟಾರ್ಟ್ ಮಾಡೋಣ ಮೊದಲನೇ ಪ್ರಶ್ನೆಯೊಂದಿಗೆ. ಮೊದಲನೇ ಪ್ರಶ್ನೆ ಇದೆ: What is the function of an antivirus software? Antivirus ಸಾಫ್ಟ್ವೇರ್ನ ಕಾರ್ಯವೇನು? ಆಪ್ಷನ್ ಎ ಇದೆ, to create backups of files. Option B, to optimise computer performance. Option C, to protect against malware and virus. ಅಥವಾ ಆಪ್ಷನ್ ಡಿ ಇದೆ, to clear temporary internet files. Antivirus ಸಾಫ್ಟ್ವೇರ್ದ ಕಾರ್ಯವೇನೆಂದರೆ to protect against malware and virus. So option C is right. Next ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 2. Which of the following is not a type of computer memory? ಈ ಕೆಳಗಿನವುಗಳಲ್ಲಿ ಯಾವುದು ಕಂಪ್ಯೂಟರ್ ಮೆಮರಿಯ ಪ್ರಕಾರವಲ್ಲ? Option A RAM, option B ROM, option C HDD ಅಥವಾ ಆಪ್ಷನ್ ಡಿ ಇದೆ CPU. ಇದರ ಉತ್ತರವಿದೆ option D CPU. CPU full form ನೋಡಬೇಕಾದ್ರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಆಗಿರುತ್ತದೆ. ಇನ್ನು ರ್ಯಾಮ್ ಇದರ ವಿಸ್ತೃತ ರೂಪ ರ್ಯಾಂಡಮ್ ಆಕ್ಸೆಸ್ ಮೆಮರಿ ಆಗಿರುತ್ತದೆ. ಇನ್ನು ರಾಮ್ದ ವಿಸ್ತೃತ ರೂಪ ನೋಡಬೇಕಾದರೆ ರೀಡ್ ಓನ್ಲಿ ಮೆಮರಿ ಆಗಿರುತ್ತದೆ. ಇನ್ನು HDD ಇದರ ಫುಲ್ ಫಾರ್ಮ್ ನೋಡಬೇಕಾದರೆ ಹಾರ್ಡ್ ಡಿಸ್ಕ್ ಡ್ರೈವ್ ಆಗಿರುತ್ತದೆ. ಸೊ ಎರಡನೇ ಪ್ರಶ್ನೆ ಉತ್ತರವಾಗುತ್ತದೆ ಆಪ್ಷನ್ ಡಿ CPU. CPU ಇದು ಕಂಪ್ಯೂಟರ್ ಮೆಮರಿಯ ಪ್ರಕಾರ ಆಗಿರುವುದಿಲ್ಲ. ನೆಕ್ಸ್ಟ್ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 3. Which of the following is an example of a spreadsheet software? ಈ ಕೆಳಗಿನವುಗಳಲ್ಲಿ ಯಾವುದು ಸ್ಪ್ರೆಡ್ ಶೀಟ್ ಸಾಫ್ಟ್ವೇರ್ಗೆ ಉದಾಹರಣೆಯಾಗಿರುತ್ತದೆ? Option A Microsoft Excel, option B Adobe Photoshop, option C Microsoft Word ಅಥವಾ ಆಪ್ಷನ್ ಡಿ ಇದೆ ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್. ಮೈಕ್ರೋಸಾಫ್ಟ್ ಎಕ್ಸೆಲ್ ಇದು ಸ್ಪ್ರೆಡ್ ಶೀಟ್ ಸಾಫ್ಟ್ವೇರ್ಗೆ ಒಂದು ಉದಾಹರಣೆ ಆಗಿರುತ್ತದೆ. So option A is right. Next ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 4. Which programming language is primarily used for front end web development? Front end web ಅಭಿವೃದ್ಧಿಗೆ ಯಾವ ಪ್ರೋಗ್ರಾಮಿಂಗ್ ಭಾಷೆಯನ್ನು ಪ್ರಾಥಮಿಕವಾಗಿ ಬಳಸಲಾಗುತ್ತದೆ? Option A Java, option B Python, option C JavaScript ಅಥವಾ ಆಪ್ಷನ್ ಡಿ ಇದೆ ರೂಬಿ. ಜಾವಾ ಸ್ಕ್ರಿಪ್ಟ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅನ್ನು ಪ್ರೈಮರ್ಲಿ ಯೂಸ್ ಮಾಡಲಾಗುತ್ತದೆ ಫ್ರಂಟ್ ಎಂಡ್ ವೆಬ್ ಡೆವಲಪ್ಮೆಂಟ್ಗೋಸ್ಕರ. So option C is right. Next ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 5. Third generation computers used. ಮೂರನೇ ತಲೆಮಾರಿನ ಕಂಪ್ಯೂಟರ್ಗಳನ್ನು ಬಳಸಲಾಗಿದೆ. Option A integrated circuits, option B vacuum tubes, option C VLSI technique ಅಥವಾ ಆಪ್ಷನ್ ಡಿ ಇದೆ ಟ್ರಾನ್ಸಿಸ್ಟರ್ಸ್.
ಮೂರನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ಗಳನ್ನು ಬಳಸಲಾಗಿರುತ್ತದೆ. So option A is right. ಐದನೇ ಪ್ರಶ್ನೆ ಉತ್ತರ ಆಪ್ಷನ್ ಎ ಆಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 6. What is the purpose of a firewall in computer security? Computer ಭದ್ರತೆಯಲ್ಲಿ ಫೈರ್ ವಾಲ್ನ ಉದ್ದೇಶವೇನು? ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ ಇದೆ, to protect against physical theft of the computer. Option B, to prevent overheating of the CPU. Option C, to filter and block unauthorised network traffic. ಅಥವಾ ಆಪ್ಷನ್ ಡಿ ಇದೆ, to secure data on the hard disk. Computer ಭದ್ರತೆಯಲ್ಲಿ ಫೈರ್ವಾಲ್ನ ಉದ್ದೇಶವೇನೆಂದರೆ to filter and block unauthorised network traffic. Option C is right. Next ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 7. What does the abbreviation CPU stand for in the context of computers? ಕಂಪ್ಯೂಟರ್ಗಳ ಸಂದರ್ಭದಲ್ಲಿ CPU ಎಂಬ ಸಂಕ್ಷೇಪವು ಏನನ್ನು ಸೂಚಿಸುತ್ತದೆ? ಬೇಸಿಕಲಿ CPUನ ಫುಲ್ ಫಾರ್ಮ್ ಏನಾಗಿರುತ್ತದೆ ಎಂದು ಪ್ರಶ್ನೆ ಕೇಳ್ತಾ ಇದೆ. ಆಪ್ಷನ್ಸ್ ನೋಡೋಣ. Option A, central processing unit. Option B, computer processing unit. Option C, control processing unit. ಅಥವಾ ಆಪ್ಷನ್ ಡಿ ಇದೆ, core processing unit. CPU the full form ನೋಡಬೇಕಾದರೆ central processing unit ಆಗಿರುತ್ತದೆ. Option A is right. Next ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 8. Which of the following is an antivirus? ಈ ಕೆಳಗಿನವುಗಳಲ್ಲಿ ಯಾವುದು ಆಂಟಿವೈರಸ್ ಆಗಿರುತ್ತದೆ? Option A, Norton. Option B, worms. Option C, Trojan horse. ಅಥವಾ ಆಪ್ಷನ್ ಡಿ ಇದೆ, ಮ್ಯಾಕ್ರೋ ವೈರಸ್. ಇಲ್ಲಿ ನಾರ್ಟಾನ್ ಎಂಬುದು ಆಂಟಿವೈರಸ್ ಆಗಿರುತ್ತದೆ. So option A is right. ಎಂಟನೇ ಪ್ರಶ್ನೆ ಉತ್ತರ ಆಪ್ಷನ್ ಎ ಆಗಿರುತ್ತದೆ, ನಾರ್ಟಾನ್. ನೆಕ್ಸ್ಟ್ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 9. What does VPN stand for in the context of computer networking? Computer networking ಸಂದರ್ಭದಲ್ಲಿ VPN ಏನನ್ನು ಸೂಚಿಸುತ್ತದೆ? VPNನ ಫುಲ್ ಫಾರ್ಮ್ ತಿಳಿಸಬೇಕಾಗಿದೆ. Option A, virtual personal network. Option B, virtual private network. Option C, virtual public network. ಅಥವಾ ಆಪ್ಷನ್ ಡಿ ಇದೆ, ವರ್ಚುವಲ್ ಪ್ರೋಟೋಕಾಲ್ ನೆಟ್ವರ್ಕ್. VPNನ ಫುಲ್ ಫಾರ್ಮ್ ನೋಡಬೇಕಾದರೆ ವರ್ಚುವಲ್ ಪ್ರೈವೇಟ್ ನೆಟ್ವರ್ಕ್ ಆಗಿರುತ್ತದೆ. Option B is right. Next ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 10. What is the full form of PNG in the computer image format? Computer image ಫಾರ್ಮೇಟ್ನಲ್ಲಿ PNGಯ ಪೂರ್ಣ ರೂಪ ಯಾವುದಾಗಿರುತ್ತದೆ? ಆಪ್ಷನ್ಸ್ ಕೊಟ್ಟಿದ್ದಾನೆ. Option A, printable new graphical. Option B, portable network graphics. Option C, port natural graphics. ಅಥವಾ ಆಪ್ಷನ್ ಡಿ ಇದೆ, ಪೋರ್ಟೇಬಲ್ ನೆಟ್ವರ್ಕ್ ಗ್ರಾಫಿಕ್ಸ್.
ಇದರ ಉತ್ತರವಾಗುತ್ತದೆ ಆಪ್ಷನ್ ಬಿ ಮತ್ತು ಆಪ್ಷನ್ ಡಿ ಎರಡೂ ಸರಿಯಾಗುತ್ತವೆ, ಪೋರ್ಟೇಬಲ್ ನೆಟ್ವರ್ಕ್ ಗ್ರಾಫಿಕ್ಸ್. ಏಕೆಂದರೆ ಆಪ್ಷನ್ ಬಿ ಮತ್ತು ಡಿನಲ್ಲಿ ಸೇಮ್ ಉತ್ತರವನ್ನು ನೀಡಿದ್ದಾನೆ. ಆದ್ದರಿಂದ ಆಪ್ಷನ್ ಬಿ ಮತ್ತು ಡಿ ಎರಡೂ ಸರಿಯಾಗುತ್ತವೆ. ಪೋರ್ಟೇಬಲ್ ನೆಟ್ವರ್ಕ್ ಗ್ರಾಫಿಕ್ಸ್ PNGಯ ಫುಲ್ ಫಾರ್ಮ್ ಆಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 11. Which component of a computer is responsible for displaying visual output on the screen? ಪರದೆಯ ಮೇಲೆ ದೃಶ್ಯ ಉತ್ಪಾದನೆಯನ್ನು ಪ್ರದರ್ಶಿಸಲು ಕಂಪ್ಯೂಟರ್ನ ಯಾವ ಘಟಕವು ಕಾರಣವಾಗಿದೆ? Option A RAM, option B GPU, option C CPU ಅಥವಾ ಆಪ್ಷನ್ ಡಿ ಇದೆ HDD. ಪರದೆಯ ಮೇಲೆ ದೃಶ್ಯ ಉತ್ಪಾದನೆಯನ್ನು ಪ್ರದರ್ಶಿಸಲು ಕಂಪ್ಯೂಟರ್ನ GPU ಘಟಕವು ಕಾರಣವಾಗಿರುತ್ತದೆ. So option B is right. Next ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 12. Which of the following is not a search engine? ಈ ಕೆಳಗಿನವುಗಳಲ್ಲಿ ಯಾವುದು ಸರ್ಚ್ ಇಂಜಿನ್ ಅಲ್ಲ? Option A Safari, option B Yahoo, option C Ask ಅಥವಾ ಆಪ್ಷನ್ ಡಿ ಇದೆ ಬಿಂಗ್. ಇಲ್ಲಿ ಸಫಾರಿ ಎಂಬುದು ಸರ್ಚ್ ಇಂಜಿನ್ ಆಗಿರುವುದಿಲ್ಲ, ಬದಲಿಗೆ ಇದು ಒಂದು ವೆಬ್ ಬ್ರೌಸರ್ ಆಗಿರುತ್ತದೆ. ಸೊ 12ನೇ ಪ್ರಶ್ನೆ ಉತ್ತರವಾಗುತ್ತದೆ ಆಪ್ಷನ್ ಎ ಸಫಾರಿ. ನೆಕ್ಸ್ಟ್ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 13. Which of the following is a cloud based document collaboration and storage service provided by Google? ಈ ಕೆಳಗಿನವುಗಳಲ್ಲಿ ಯಾವುದು ಕ್ಲೌಡ್ ಆಧಾರಿತ ಡಾಕ್ಯುಮೆಂಟ್ ಸಹಯೋಗ ಮತ್ತು ಶೇಖರಣಾ ಸೇವೆಯನ್ನು ಗೂಗಲ್ ಒದಗಿಸಿದೆ? Option A OneDrive, option B iCloud, option C Dropbox ಅಥವಾ ಆಪ್ಷನ್ ಡಿ ಇದೆ ಗೂಗಲ್ ಡ್ರೈವ್. ಗೂಗಲ್ ಡ್ರೈವ್ ಎನ್ನುವುದು ಗೂಗಲ್ ಒದಗಿಸಿದ ಕ್ಲೌಡ್ ಬೇಸ್ಡ್ ಡಾಕ್ಯುಮೆಂಟ್ ಕೊಲಾಬರೇಷನ್ ಮತ್ತು ಸ್ಟೋರೇಜ್ ಸರ್ವಿಸ್ ಆಗಿರುತ್ತದೆ. So option D is right. Next ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 14. Which of the following requires a device driver? ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಾಧನ ಚಾಲಕ ಅಗತ್ಯವಿದೆ? Option A register, option B disk, option C cache ಅಥವಾ ಆಪ್ಷನ್ ಡಿ ಇದೆ ಮೇನ್ ಮೆಮೊರಿ. 14ನೇ ಪ್ರಶ್ನೆ ಉತ್ತರವಾಗುತ್ತದೆ ಆಪ್ಷನ್ ಬಿ ಡಿಸ್ಕ್. ನೆಕ್ಸ್ಟ್ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 15, ಇವತ್ತಿನ ಕೊನೆಯ ಪ್ರಶ್ನೆ. What does the abbreviation BIOS stand for in the context of computers? ಕಂಪ್ಯೂಟರ್ಗಳ ಸಂದರ್ಭದಲ್ಲಿ ಬಯೋಸ್ ಎಂಬ ಸಂಕ್ಷೇಪವು ಏನನ್ನು ಸೂಚಿಸುತ್ತದೆ? ಬೇಸಿಕಲಿ ಬಯೋಸ್ನ ಫುಲ್ ಫಾರ್ಮ್ ತಿಳಿಸಬೇಕಾಗಿದೆ. ಆಪ್ಷನ್ಸ್ ನೋಡೋಣ. Option A basic input output system, option B basic integrated operating system, option C binary input output software ಅಥವಾ ಆಪ್ಷನ್ ಡಿ ಇದೆ base internal operating system. BIOS the full form basic input output system ಆಗಿರುತ್ತದೆ. So option A is right. So ಈ ವಿಡಿಯೋನಲ್ಲಿ ಇದು ಕೆಲವು ಪ್ರಮುಖ ಪ್ರಶ್ನೆಗಳು ಕಂಪ್ಯೂಟರ್ ಸಾಕ್ಷರತೆಗೆ ಸಂಬಂಧಿಸಿದಂತೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ. Thank you friends for watching this video. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ.